ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸ್ಫೂರ್ತಿ. ಬೇಸಿಕ್ ಮೆಡಿಕಲ್ ನಾಲೆಜ್ ಸೀರೀಸ್ಗೆ ಸ್ವಾಗತ. ಇವತ್ತಿನ Topic Thyroid. ನಿಮ್ಮ ಹತ್ರ ಒಂದು ರಿಮೋಟ್ ಕಂಟ್ರೋಲ್ ಕಾರ್ ಇದೆ ಅನ್ಕೊಳ್ಳಿ. ಆ ರಿಮೋಟ್ ಸರಿ ಇದ್ರೆ ಮಾತ್ರ ನೀವು ಆ ಕಾರ್ನ ಸ್ಪೀಡ್ ಆಗಾದ್ರೂ ಓಡಿಸ್ಬೋದು ಅಥವಾ ಸ್ಲೋ ಆಗಾದ್ರೂ ಓಡಿಸ್ಬೋದು. ಆದ್ರೆ ರಿಮೋಟ್ ಕಿತ್ತೋದ್ರೆ ಅವಾಗ ಯಾವುದೋ ಒಂದು ಬಟನ್ ಒತ್ತೋಕ್ ಹೋಗ್ಬಿಟ್ಟು ಅದು ಸ್ಪೀಡ್ ಆಗಾದ್ರೂ ಹೋಗ್ಬೋದು ಅಥವಾ ಹೋಗ್ದೇನೂ ಇರ್ಬೋದು. ನಿಮ್ಮ ಬಾಡಿ ಫಂಕ್ಷನ್ಸ್ ಎಷ್ಟು ಫಾಸ್ಟ್ ಆಗಿರ್ಬೇಕು ಅಥವಾ ಎಷ್ಟು ಸ್ಲೋ ಆಗಿರ್ಬೇಕು ಅನ್ನೋದನ್ನ ಕಂಟ್ರೋಲ್ ಮಾಡೋದೇ ಈ ಥೈರಾಯ್ಡ್ ಕೆಲಸ. ಥೈರಾಯ್ಡ್ ಅನ್ನೋದು ಹೇಗೆ ಕೆಲಸ ಮಾಡೋದಂತ ಹೇಳ್ತೀನಿ. ನಿಮ್ಮ ಮೆದುಳಲ್ಲಿ ಪಿಟ್ಯೂಟ್ರಿ ಗ್ಲ್ಯಾಂಡ್ ಅನ್ನೋದಿರುತ್ತೆ. ಈ ಪಿಟ್ಯೂಟ್ರಿ ಗ್ಲ್ಯಾಂಡೇ ರಿಮೋಟ್ ಕಂಟ್ರೋಲ್ ತರ ಕೆಲಸ ಮಾಡೋದು. ಇದು TSH ಅನ್ನೋದನ್ನ ಪ್ರೊಡ್ಯೂಸ್ ಮಾಡುತ್ತೆ. TSH ಅಂದ್ರೆ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್. ಇದು ಬಂದು ನಿಮ್ಮ ಕತ್ತಲಿರೋ ಥೈರಾಯ್ಡ್ ಗ್ಲ್ಯಾಂಡ್ಗೆ ಮೆಸೇಜ್ ಅಂದ್ರೆ ಸಿಗ್ನಲ್ಸ್ ಕೊಡುತ್ತೆ. ಥೈರಾಯ್ಡ್ ಅನ್ನೋದು ಒಂದು ಚಿಕ್ಕ ಬಟರ್ಫ್ಲೈ ಶೇಪ್ ಅಲ್ಲಿರೋ ಗ್ಲ್ಯಾಂಡ್. ಅದು ನಿಮ್ಮ ಕತ್ತಲ್ಲಿ ಇರುತ್ತೆ. ಈ ಥೈರಾಯ್ಡ್ ಗ್ಲ್ಯಾಂಡ್ ಟೂ ಮೇನ್ ಹಾರ್ಮೋನ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಒಂದು T3, ಇನ್ನೊಂದು T4. ಇದು ನಿಮ್ಮ ಬಾಡಿ ಮೆಟಬಾಲಿಸಮ್ನ ಕಂಟ್ರೋಲ್ ಮಾಡುತ್ತೆ. ಈ T3 T4 ಅನ್ನೋದು ಬ್ಯಾಲೆನ್ಸ್ ಆಗಿದ್ರೆ ನಮ್ಮ ಬಾಡಿಲಿ ಬಾಡಿ ಫಂಕ್ಷನ್ಸ್ ಸಹ ನಾರ್ಮಲ್ ಆಗಿರುತ್ತೆ. ಆದ್ರೆ ಈ ಬ್ಯಾಲೆನ್ಸ್ ತಪ್ಪಿಟ್ಟು ಥೈರಾಯ್ಡ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಎರಡು ಮೇಜರ್ ಪ್ರಾಬ್ಲಮ್ಸ್ ಬರುತ್ತೆ. ಒಂದು ಹೈಪೋಥೈರಾಯ್ಡಿಸಮ್, ಎರಡನೇದು ಹೈಪರ್ ಥೈರಾಯ್ಡಿಸಮ್. ಈ ಎರಡು ಏನಕ್ಕಾಗುತ್ತೆ ಮತ್ತೆ ಸಿಂಪ್ಟಮ್ಸ್ ಏನೇನು ಅಂತ ಹೇಳ್ತೀನಿ. ಮೊದಲನೇದು ಹೈಪೋಥೈರಾಯ್ಡಿಸಮ್ ಅಂದ್ರೆ ಸ್ಲೋ ಥೈರಾಯ್ಡ್. ಹೇಗಂದ್ರೆ ಕಾರು ಫಸ್ಟ್ ಗೇರ್ ಅಲ್ಲಿ ಸಿಕ್ಕಾಕೊಂಡಂಗೆ ಅನ್ಸುತ್ತೆ. ಇದು ಏನಕ್ಕಾಗುತ್ತಂದ್ರೆ iodine deficiency, certain medications like lithium, auto immune disease like Hashimoto's thyroiditis. And symptoms ಏನೇನು ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಸುಸ್ತು ಮತ್ತೆ ಜಾಸ್ತಿ ನಿದ್ದೆ ಮಾಡ್ಬೇಕಂತ ಅನ್ಸೋದು, ನಾರ್ಮಲ್ ಆಗಿ ಊಟ ಮಾಡ್ತಾ ಇದ್ರು ವೇಟ್ ಜಾಸ್ತಿ ಆಗೋದು, ಸ್ಕಿನ್ ತುಂಬಾನೇ ಡ್ರೈ ಆಗಿರುತ್ತೆ ಮತ್ತೆ ಹೇರ್ ಲಾಸ್ ಜಾಸ್ತಿ ಆಗುತ್ತೆ, ಜೀರ್ಣಶಕ್ತಿ ಸ್ಲೋ ಆಗುತ್ತೆ, ಹಾಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸ್ ಕೂಡ ಇರ್ಬೋದು. ಇವಾಗ ಹೈಪರ್ ಥೈರಾಯ್ಡಿಸಮ್ ಬಗ್ಗೆ ಹೇಳ್ತೀನಿ. ಇದು ಒಂದು ಬ್ರೇಕ್ ಇಲ್ದಿರೋ ಕಾರ್ ತರ. ಇದು ಏನಕ್ಕಾಗುತ್ತೆ ಅಂದ್ರೆ ಥೈರಾಯ್ಡ್ ನಾಡ್ಯೂಲ್ಸ್ ಇಂದ ಆಗ್ಬೋದು ಅಥವಾ auto immune conditions like Graves disease. ಇದರಲ್ಲಿ ಸಿಂಪ್ಟಮ್ಸ್ ಏನೇನ್ ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಎಷ್ಟೇ ಊಟ ಮಾಡಿದ್ರು ಸಹ ವೇಟ್ ಲಾಸ್ ಆಗ್ತಾನೆ ಇರ್ತೀರಾ, ಜಾಸ್ತಿ ಸ್ವೆಟಿಂಗ್ ಆಗ್ತಾ ಇರುತ್ತೆ, ಮತ್ತೆ ನಿಮ್ಮ ಹಾರ್ಟ್ ರೇಟ್ ಜಾಸ್ತಿ ಆಗಿದೆ ಅನ್ಸುತ್ತೆ, ಕಣ್ಸುತ್ತ ದಪ್ಪ ಕಾಣಿಸುತ್ತೆ, ಕತ್ತು ಸ್ವಲ್ಪ ಉದ್ದಂಗೆ ಅನ್ಸುತ್ತೆ, ಡಯೇರಿಯಾ ಮತ್ತೆ ಕಾನ್ಸ್ಟೆಂಟ್ ಆಗಿ ಬಾತ್ರೂಮ್ಗೆ ಹೋಗ್ಬೇಕಂತಾನೆ ಅನ್ಸುತ್ತೆ. ಇವಾಗ ನಿಮ್ ಥೈರಾಯ್ಡ್ ನ ಹೇಗೆ ಹೆಲ್ತಿಯಾಗಿ ಇಟ್ಕೋಬಹುದು ಅಂತ ಹೇಳ್ತೀನಿ. ಮೊದಲನೇದಾಗಿ ಸಿಂಪಲ್ ಥೈರಾಯ್ಡ್ ಟೆಸ್ಟ್ ನ ಮಾಡಿಸಿ. ಇದರಲ್ಲಿ TSH, T3 ಮತ್ತೆ T4 levels ನ ಚೆಕ್ ಮಾಡಬಹುದು. ಥೈರಾಯ್ಡ್ ಪ್ರಾಬ್ಲಮ್ ಆಲ್ರೆಡಿ ಇದ್ರೆ ಸರ್ಟೆನ್ ಮೆಡಿಕೇಶನ್ಸ್ ನ ನೀವು ತಗೊಳ್ಬೇಕಾಗುತ್ತೆ. ಇದಕ್ಕೆ ನೀವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಪ್ರಿಸ್ಕ್ರಿಪ್ಷನ್ ತಗೊಳ್ಳೇಬೇಕು. ಮೂರನೇದಾಗಿ ಸರಿಯಾಗಿ ಊಟ ಮಾಡಬೇಕು. ಹೈಪೋಥೈರಾಯ್ಡಿಸಮ್ ಇರೋರಿಗೆ ಅಯೋಡಿನ್ ರಿಚ್ ಫುಡ್ ತಿನ್ಬೇಕು ಮತ್ತೆ ಸೆಲೆನಿಯಂ ರಿಚ್ ಫುಡ್ ತಿನ್ಬೇಕು. ಫಿಶ್, ನಟ್ಸ್, ಎಗ್ಸ್, ಅಯೋಡೈಸ್ಡ್ ಉಪ್ಪನ್ನ ತಗೋಬೇಕು. ಹೈಪರ್ ಥೈರಾಯ್ಡಿಸಮ್ಗೆ ಅಯೋಡಿನ್ ಕಂಟೆಂಟ್ ನ ಕಮ್ಮಿ ಮಾಡಬೇಕು, ಹಾಗೆ ಕೆಫೀನ್ ಕಂಟೆಂಟ್ ಕೂಡ ಕಮ್ಮಿ ಮಾಡಬೇಕು. ನಾಲ್ಕನೇದಾಗಿ ಎಕ್ಸಸೈಸ್ ರೆಗ್ಯುಲರ್ ಆಗಿ ಮಾಡಲೇಬೇಕು. ಇನ್ ಕನ್ಕ್ಲೂಷನ್, ನಿಮಗೆ ಜಾಸ್ತಿ ಹೈಪರ್ ಆಗಿದ್ದೀನಿ ಅಂತ ಅನ್ಸಿದ್ರೆ ಅಥವಾ ಜಾಸ್ತಿ ಸುಸ್ತಾಗ್ತಿದೆ ಅಂತ ಅನ್ಸಿದ್ರೆ ಈ ಸಿಂಪ್ಟಮ್ಸ್ ನ ಇಗ್ನೋರ್ ಮಾಡಬೇಡಿ. Early diagnosis can prevent long term complications. ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನು ನಿಮ್ಮನ್ನ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.